ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಸರ್ಕಾರಿ ಅಧಿಕಾರಿಗಳಿಗೆ, ಎಪಿಎಂಸಿ ಅಧಿಕಾರಿಗಳಿಗೆ, ಕೃಷಿ ಸಚಿವರಿಗೆ, ತಾಲೂಕು ಎಂಎಲ್ಎಗೆ, ತಾಲೂಕು ದಂಡಾಧಿಕಾರಿಗಳಿಗೆ ಬೇಕೇ ಬೇಕು. ಎಪಿಎಂಸಿ ಕೊಡದ ಅಧಿಕಾರಿಗಳಿಗೆ, ಗೋಡನ್ ಕೊಡದ ಅಧಿಕಾರಿಗಳಿಗೆ, ರಾಗಿ ಖರೀದಿ ಮಾಡದೆ ಸತ್ತರಿಸುತ್ತಿರುವ ಅಧಿಕಾರಿಗಳಿಗೆ.
ನಾಲ್ಕು ದಿನ ಆಗೈತೆ, ಅನ್ಲೋಡು ಮಾಡ್ತಾಯಿಲ್ಲ ಇವರು, ರಾಗಿನೂ ತಗೋತಾ ಇಲ್ಲ. ಬರೀ ಲಾರಿ ಬಂದಿಲ್ಲ ಲಾರಿ ಬಂದಿಲ್ಲ ಅಂತ ಬರೀ ಸುಳ್ಳು ಮಾಹಿತಿನೇ ಕೊಡ್ತಾವ್ರೆ. ಏನೇ ಬಂದರೆ ಯಾರೇ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಅಂತೂ ಮಾಡ್ತಾಯಿಲ್ಲ, ಸ್ಟಾಲು ಕೊಡ್ತಾಯಿಲ್ಲ ಇವರು. ಮೂಟೆಗಳೆಲ್ಲನೂ ಮಳೇಲಿ ನೆನೆಯಕ್ಕೆ ಬಿಟ್ಟಿದ್ದಾರೆ. ಅದರಿಂದ ನಮ್ಮನ್ನ ರೈತರು ನೆನೆಲಿ, ಇಲ್ಲಿ ಎಲ್ಲರೂ ಇಲ್ಲಿ ಇಲ್ಲೇ ಇರಲಿ ಅಂತ ಬಿಟ್ಟವ್ರೆ ನಮ್ಮನ್ನ. ಹೋಗಿ ಗೋಲ್ಡನ್ ಕೇಳಿದ್ರೆ ಅವರು ಕಾಂಟ್ರಾಕ್ಟ್ದಾರು ಹೇಳ್ತಾರೆ, ನಾನು ಕಾಂಟ್ರಾಕ್ಟ್ ಮಾಡ್ಸಿದ್ದೀನಿ ಕಣಪ್ಪ, ರೋಡ್ ಕಿತ್ತೋಯ್ತದೆ ಅಂತ ಯಾವನು ಭರವಸೆ ಕೊಡ್ತಾಯಿಲ್ಲ. ಅವ್ರ ಟ್ಯಾಂಕ್ ಟ್ಯಾಂಕರ್ ಗಾಡಿಗಳು ಓಡಾಡ್ತಾ ಇದ್ದಾವೆ. ನಮ್ಮ ಮೂರು ಟನ್ನು ಇಲ್ಲ, ಮೂವತ್ತು ಚೀಲ ಇಲ್ಲ, ರಾಗಿ ಹೊಡಿತೀವಿ ಅಂದರು ರೆಸ್ಪಾನ್ಸ್ ಕೊಡ್ತಾಯಿಲ್ಲ ಅವರು. ಮಾತು ಹೇಳಿದ್ರೆ ನಾನು ಕೊಡಲ್ಲ ಕಣಪ್ಪ, ಎಲ್ಲಾರ ಮಾಡಿಕೊಳ್ಳಿ ಅಂತ ಅವ್ರು ಹೇಳ್ತಾರೆ. ಇವ್ರು ಕೇಳಿದ್ರೆ ನಮ್ಗೆ ಆ ರೂಮ್ ಕೊಟ್ಟಿದ್ದೀನಿ, ಈ ರೂಮ್ ಕೊಟ್ಟಿದ್ದೀನಿ ಅಂತ ಇವ್ರು ಅದು ಇವ್ರು ಹೇಳ್ತಾರೆ. ಟ್ಯಾಕ್ಟ್ರು ಬಾಡಿಗೆ ಕೊಟ್ಟರೆ ದಿನಕ್ಕೆ ಮೂರು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಬಾಡಿಗೆ ಬಂದಿದ್ದೀವಿ.
ಏನಿವತ್ತು ನಾಗಮಂಗಲ ತಾಲೂಕು ಹೊರವಲಯದಲ್ಲಿ ಏನು ಏನು ಎ ಪಿ ಎಮ್ ಸಿ ಇದೆ, ಎ ಪಿ ಎಮ್ ಸಿಲಿ ಒಂದು ರಾಗಿ ಖರೀದಿ ಕೇಂದ್ರ ಪ್ರಕ್ರಿಯೆ ನಡೀತಾ ಇದೆ. ಇವತ್ತು ಸುಮಾರು ಒಂದು ಇನ್ನೂರಿಂದ ಇನ್ನೂರೈವತ್ತು ಜನ ರೈತರು ರಾಗಿನ ತುಂಬ್ಕೊಂಬಂದಿದ್ದಾರೆ. ಒಂದು ನೂರೈವತ್ತು ಗಾಡಿಗಳಿದೆ. ಈ ರಾಗಿನ ಖರೀದಿ ಮಾಡಲಿಕ್ಕೆ ಬಂದಿರತಕ್ಕಂಥವ್ರು ಅಧಿಕಾರಿಗಳು ಇದುವರೆಗೂ ಒಂದು ವಾರ ಆಗಿದೆ ರಾಗಿ ಬಂದು, ಇನ್ನೂ ಸಹಿತ ಬೀದಿಲಿ ರಾಗಿನ ನಿಲ್ಲಿಸ್ಕೊಂಡು ನಿಂತಿದ್ದಾರೆ. ಇಲ್ಲಿ ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಊಟದ ವ್ಯವಸ್ಥೆ ಇಲ್ಲ. ಇಲ್ಲಿಂದ ಟೌನ್ಗೆ ಒಂದು ಅರ್ಧ ಕಿಲೋಮೀಟ್ರಿಂದ ಒಂದು ಕಿಲೋಮೀಟ್ರ್ ಆಗ್ತದೆ. ಇಲ್ಲಿಂದ ಅವ್ರ ಗಾಡಿನ ನಿಲ್ಲಿಸ್ಬಿಟ್ಟವ್ರೆ. ಇಲ್ಲಿ ಜವಾಬ್ದಾರಿ ಯಾರು? ಇಲ್ಲಿ ಒಂದು ವ್ಯವಸ್ಥೆಗಳನ್ನ ಅಧಿಕಾರಿಗಳು ಯಾವುದೇ ರೀತಿ ಒಂದು ವಾರ ಆದರೂ ಕ್ಯಾರೆ ಅಂತ ಇಲ್ಲ. ಇಲ್ಲಿ ಈ ವ್ಯವಸ್ಥೆನ ಹದಗೆಟ್ಟು ಕೂತಿದೆ. ಇಲ್ಲಿ ಮಿನಿಸ್ಟರ್ ಆಗಿರ್ಬೋದು, ಇಲ್ಲಿ ಎಮ್ ಎಲ್ ಎಗಳಾಗಿರ್ಬೋದು, ಇಲ್ಲಿ ಅಧಿಕಾರಿಗಳಾಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಯಾರನ್ನು ಸಹಿತ ಕ್ಯಾರೆ ಅಂತಲ್ಲ ರೈತರನ್ನ ಈ ಥರ ಬೀದಿಗೆ ತಗೊಂಬಂದ್ಬಿಟ್ರೆ, ಈ ಥರ ರಾಗಿ ತಿನ್ನೋ ಅನ್ನನ ತಗೊಂಬಂದು ಈಚೆ ಕಡೆ ಬಿಸಾಡ್ಕೊಂಡು ಕುತ್ಕೊಂಡ್ರೆ ಇವ್ರಿಗೆ ಏನಾರ ಒಂದು ಸ್ವಲ್ಪ ಮಾನವೀಯತೆ ಇದೆಯಾ, ಇಲ್ಲ ಮಾನ ಮರ್ಯಾದೆ ಇದೆಯಾ ಇವ್ರಿಗೆ? ಅಧಿಕಾರಿಗಳಿಗೆ ಜನಗಳ ಕಷ್ಟನ ಹೇಳ್ಕೊಂಡು, ಜನನ ನಾನು ರೈತರ ಪರ ಅಂತ ಹೇಳ್ಕೊಂಡು ಜನ ಅಧಿಕಾರಿಗಳಿಗೆ ಬ ಅಧಿಕಾರಕ್ಕೆ ಬರ್ತಾರೆ. ಅವ್ರ ಪರ ಅಂತ ಹೆಸರು ಹೇಳ್ಕೊಂಡ್ ಬಂದಂಥ ವ್ಯಕ್ತಿಗಳು ಇವತ್ತು ರೈತರನ್ನ ತಗೊಂಬಂದು ಬೀದಿಲಿ ನಿಲ್ಸಿದ್ದಾರೆ. ಅವ್ರು ಅಚ್ಚುಕಟ್ಟಾಗಿ ಎ ಸಿ ರೂಮಲ್ಲಿ ಮನೇಲಿದ್ದಾರೆ. ಇವ್ರಿಗೊಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಾರ ಇದೆಯಾ? ಇವ್ರಿಗೆ ಏನಾರ ಅದಿದ್ರೆ ತುರ್ತು ಕೂಡಲೇ ಆ ರೈತರಿಗೆ ಒಂದು ಪರಿಹಾರ ಒದಗಿಸ್ಕೊಡ್ಬೇಕು. ಜೊತೆಗೆ ಅಲ್ಲಿ ಗೋಡನ್ ವ್ಯವಸ್ಥೆಗಳಿದಾವೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.